ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ವಿದ್ಯಾರ್ಥಿಗಳಿಗೋಸ್ಕರ ಜ್ಞಾಪಕ ಶಕ್ತಿಗೆ ಒಂದೆರಡು ಸಲಹೆಗಳನ್ನ ಇಲ್ಲಿ ಕೊಡ್ತಾ ಇದ್ದೀವಿ. ಈ ಆರ್ಟಿಕಲ್ಲು ಅಪರೇಷನ್ ಅಂಕ ಅಂತ ಖುಷಿ ಮ್ಯಾಗಝಿನಲ್ಲಿ ಬಂದಂಥ ಆರ್ಟಿಕಲ್ ಆಗಿರುತ್ತೆ. ಇದರ ಮುಖ್ಯ ಉದ್ದೇಶ ವಿದ್ಯಾರ್ಥಿಗಳಿಗೋಸ್ಕರ ಅವ್ರ ನೆನಪಿನ ಶಕ್ತಿ ಹೇಗಿರಬೇಕು, ಯಾವ ರೀತಿ ಪ್ರಿಪೇರ್ ಆದರೆ ಎಕ್ಸಾಮ್ಗೆ ರೆಡಿ ಇರ್ತಾರೆ ಅನ್ನೋದಕ್ಕೋಸ್ಕರ ಈ ಆರ್ಟಿಕಲ್ ಬರೆದಿರೋದು. ಪರೀಕ್ಷೆಗಳು ಅಂದೊಡನೆ ಇವು ಯಾಕೆ ನಮ್ಮ ಪ್ರಾಣ ತೆಗೀತವೆ ಅಂತ ತುಂಬ ಜನಕ್ಕೆ ಅನ್ನಿಸ್ಬೋದು. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದು ಅನಿಸಿರುತ್ತೆ, ಅನುಭವಕ್ಕೂ ಬಂದಿರುತ್ತೆ. ಈಗ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸನ ಮುಗಿಸಿ ಮುಂದೆ ಹೋಗಿರೋರ್ಗೂ ಇದು ಅನುಭವ ಆಗಿರುತ್ತೆ. ಈಗ ಪ್ರೆಸೆಂಟಾಗಿ ಓದ್ತಾ ಇರೋಂಥ ವಿದ್ಯಾರ್ಥಿಗಳು ಈ ಅನುಭವ ಆಗಿರುತ್ತೆ. ನಿಜಕ್ಕೂ ಇದೊಂದು ಹಬ್ಬನೇ ಹೌದು. ಒಂದು ವರ್ಷ ಓದಿದ ವಿಷಯವನ್ನೆಲ್ಲ ಒಂದು ವಾರ ಹಳೆಯ ಪೇಪರ್ನ ಮೇಲೆ, ಒಂದು ಹಳೆಯ ಪೇಪರ್ನ ಮೇಲೆ ಪ್ರಮೋಷನ್ ಬಂದು ಮೇಲುಗತ್ತಿಗೆ ಓದ್ಬೋದು ಇದನ್ನು, ಅಲ್ವಾ? ಹಾಗೆ ಕೆಲವೊಂದು ಸಾರಿ ಏನಾಗುತ್ತೆ, ಓದಿರೋದನ್ನೆಲ್ಲ ಒಂದೇ ವಾರದಲ್ಲಿ ಒಂದು ಇಡೀ ವರ್ಷ ಜೂನಲ್ಲಿ ಏನು ಸ್ಕೂಲ್ ಶುರುವಾಗುತ್ತೋ ಜೂನಿಂದ ಹಿಡಿದು ಫೆಬ್ರವರಿ ತನಕ ಏನು ಓದಿರ್ತೀವೋ ಅದನ್ನು ಅಷ್ಟೂ ಆಲ್ಮೋಸ್ಟ್ 10 to 9 months ಏನು ಓದಿರ್ತೀವೋ ಅದನ್ನೆಲ್ಲ ನಾವು ರೀಕಾಲ್ ಮಾಡಿಕೊಂಡು ಮಾರ್ಚಲ್ಲಿ ಎಕ್ಸಾಮ್ ಬರೀಬೇಕು ಅಂದರೆ it's A tough. ಹೌದು, ಎಲ್ಲ ನೆನ್ಪಿಟ್ಕೋಬೇಕಾದ್ರೆ ಕಷ್ಟ ಆಗುತ್ತೆ. ಆದರೆ ನೆನ್ಪಿಟ್ಕೊಳ್ಳೇಬೇಕು, ಯಾಕಂದರೆ ಬೇರೆ ಆಪ್ಷನ್ ಇಲ್ಲ. ವಿದ್ಯಾರ್ಥಿಗಳಿರೋದೇನಕ್ಕೆ? ಓದೋಕ್ಕೋಸ್ಕರ. ಬೇರೆದನ್ನೆಲ್ಲ ಬಿಟ್ಟು ಅವರು ತಲೆಯಲ್ಲಿ ಬರೀ ಓದೇ ಇರಬೇಕು, ಅದಕ್ಕೋಸ್ಕರನೇ ಹೀಗೆ ಹೇಳ್ತಾರಲ್ವ. ಹಾಗೆ ಈಗ ಪರೀಕ್ಷೆಗಳ ಅಂದೊಡನೆ ಪರೀಕ್ಷೆ ಏನಕ್ಕೋಸ್ಕರ ಪರೀಕ್ಷೆ ಬರುತ್ತೆ? ಒಂದು ಮೆಟ್ಟಿಲು ಮೇಲಕ್ಕೆ ಹೋಗೋಕ್ಕೆ, ಇಲ್ಲ ಅಂದರೆ ಒಂದು ಅಂತಸ್ತಿಂದ ಮತ್ತೊಂದು ಅಂತಸ್ತಿಗೆ ಹೋಗೋಕ್ಕೆ ಅನ್ನೋ ಒಂದು ಫೀಲಿಂಗು ಎಲ್ಲ ವಿದ್ಯಾರ್ಥಿಗಳಿಗೆ ಬರಬೇಕು. ಮೇಲೆ ಅಂತಸ್ತಿಗೆ ಹೋಗ್ಬೇಕಂದ್ರೆ ಆರಾಮಾಗಿ ನಾವು ನಡ್ಕೊಂಡು ಹೋಗ್ತೀವಿ ತಾನೆ, ಅದೇ ರೀತಿ ಈ ಎಕ್ಸಾಮು ಕೂಡ ಅನ್ನೋ ಒಂದು ಫೀಲಿಂಗು ವಿದ್ಯಾರ್ಥಿಗಳಲ್ಲಿ ಬಂದರೆ ಸಾಕು, ಆಟೋಮೆಟಿಕ್ಕಾಗಿ ಅವರು ಓದೋಕ್ಕೆ ಶುರು ಮಾಡ್ತಾರೆ. ಆ ನೆನಪಿನ ಶಕ್ತಿ ಆಟೋಮೆಟಿಕ್ಕಾಗಿ ಅವರಿಗೆ ಬರುತ್ತೆ. ಮೆಟ್ಟಿಲುಗಳ ನಡುವೆ ನಿಂತವರಿಗೆ ಎಷ್ಟೋ ತೊಂದರೆಗಳಿದ್ದರೂ ಅದನ್ನೆಲ್ಲ ದೂರ ಹಾಕಿ ನೀವು ಮುನ್ನುಗ್ಗಿ. ದುರಾದೃಷ್ಟವತ್ ಇತ್ತೀಚೆಗೆ ಪರೀಕ್ಷೆಗಳೆಂದರೆ ಭಯ ಎಂಬ ಪ್ರಚಾರ ಹೆಚ್ಚಾಗಿದೆ. ಅದಕ್ಕೆ ಕಾರಣ ರ್ಯಾಂಕುಗಳು ಬರದೇ ಇದ್ದರೆ, ಸೀಟ್ ಸಿಗದೇ ಇದ್ದರೆ, ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಗದೇ ಇದ್ದರೆ, ಫ್ರೀ ಸೀಟ್ ಕೋಟಾದಲ್ಲಿ ಸೀಟ್ ಸಿಗದೇ ಇದ್ದರೆ, ಲಕ್ಷ ಲಕ್ಷ ಸುರಿಬೇಕೆಂಬ ಭಯ ಹೆತ್ತವರಲ್ಲಿ ಹೆಚ್ಚಾಗಿ ಕಾಣ್ತಾ ಇದೆ. ಅದು ಯಾವುದೇ ರೀತಿ ತಪ್ಪಂತನೂ ಕೂಡ ಯಾರೂ ಹೇಳೋಕ್ಕಾಗೋದಿಲ್ಲ. ಮಕ್ಕಳ ಮೇಲೆ ಒತ್ತಡ ಹೇರ್ತಾನೆ ಇರ್ತೀವಿ. ಇದು ನೀನು ಖಂಡಿತ ಪಾಸ್ ಆಗಲೇಬೇಕು ಎಂದು ಹೇಳುವ ತಾತಂದಿರು, ಅಜ್ಜಿಯಂದಿರು, ತಂದೆಯಂದಿರು, ತಾಯಿಯಂದಿರು, ಅಕ್ಕಂದಿರು, ಅಣ್ಣಂದಿರು, ತಮ್ಮಂದಿರು, ರಿಲೇಷನ್ಸು, ಫ್ರೆಂಡ್ಸ್ ಆಗಿರ್ಬೋದು, ಸ್ಕೂಲಲ್ಲಿ ಟೀಚರ್ಸ್ ಆಗಿರ್ಬೋದು, ಇದನ್ನು ಹೇಳ್ತಾನೆ ಇರ್ತಾರೆ ಪದೇ ಪದೇ, ನೀನು ಖಂಡಿತ ಪಾಸ್ ಆಗಬೇಕು, ಆಗ್ತೀಯಾ, ಆಗತ್ತಾ ನಿನ್ನ ಕೈಲಿ, ನೀನು ರ್ಯಾಂಕ್ ಬರ್ತೀಯಾ, ರ್ಯಾಂಕ್ ಬರದೇ ಹೋದರೆ ನೀನು ನಮ್ಮ ಸಂಸ್ಥೆ ಮರ್ಯಾದೆ ಹೋಗುತ್ತೆ ಅನ್ನೋ ಸ್ಕೂಲ್ಗಳೂ ಇದ್ದಾವೆ, ಟೀಚರ್ಸೂ ಇದ್ದಾರೆ, ಹುಷಾರಾಗಿರ್ಬೇಕು ಅದಕ್ಕೆ ಎಂದು ಎಚ್ಚರಿಸುವ ಗುರುಗಳೇ ಈಗಿರೋರು ಹೆಚ್ಚಾಗಿದ್ದಾರೆ. ಹಾಗಾಗಿ ಪರೀಕ್ಷೆಯ ವೇಳೆ ಬಹಳ ಮನೆಗಳಲ್ಲಿರುವುದು ಯುದ್ಧದ ವಾತಾವರಣ. ಒಂದೆಡೆ ಪರೀಕ್ಷೆಗಳು, ಮತ್ತೊಂದೆಡೆ ಕ್ರಿಕೆಟು, TV ನೋಡಬೇಡ, ಟೈಮ್ ಪಾಸ್ ಮಾಡಬೇಡ, ಮೊಬೈಲ್ ನೋಡಬೇಡ, ಆಟ ಆಡೋಕೆ ಹೋಗಬೇಡ, ಮಕ್ಕಳ ಜೊತೆ ಸೇರಬೇಡ, ಕೂತ್ಕೋ, ಓದು ಓದು ಅನ್ನೋ ತಂದೆ ತಾಯಿಯಂದಿರೇ ಹೆಚ್ಚಾಗಿದ್ದಾರೆ. ಮನೆ ವಾತಾವರಣ ಕೂಡ ಅದೇ ರೀತಿ ಇರುತ್ತೆ. ಇಲ್ಲವೇ ಫೋನಲ್ಲಿ ಸ್ನೇಹಿತರೊಳಗೆ ಮಾತಾಡೋದು ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ಸ್ಕೋರ್ ತಿಳಿದುಕೊಳ್ಳುವುದು ನಡೀತಾನೆ ಇರುತ್ತೆ. ಅದು ತಂದೆ ತಾಯಿ ಹೇಳಿದ್ರು ಅಷ್ಟೇ, ಗುಟ್ಟಾಗಿ ಇವ್ರು ಮಾತಾಡ್ತಾನೆ ಇರ್ತಾರೆ. ಗೂಢಚಾರಿಗಳಂತೆ ಸುಳಿದಾಡುತ್ತಾ ಬ್ಯುಸಿಯಾಗಿದ್ದ ಮಕ್ಕಳಿಗೆ ಭಾವನಾತ್ಮಕ ಬೆಂಬಲ ನೀಡದೆ ನೀವು ನೀಡಲೇಬೇಕು, ನೀಡದೇ ಇರೋದೆಲ್ಲ ನೀಡಲೇಬೇಕು. ಇನ್ನು ಕೆಲ ತಂದೆ ತಾಯಿಗಳು ಹುಷಾರು, ಇದು ಮಾಮೂಲಿ ಪರೀಕ್ಷೆ ಅಲ್ಲ, ಪಬ್ಲಿಕ್ ಪರೀಕ್ಷೆ, ಜವಾಬ್ದಾರಿಯಿಂದ ಏನು ಬರೆದ್ರೂ ಮುಗಿದು ಹೋಗುತ್ತೆಯಾ ಅಂತ ಅನ್ಕೋಬೇಡ, ಚೆನ್ನಾಗಿ ಓದಿ ಚೆನ್ನಾಗಿ ಬರೆದ್ರೆ ಮಾತ್ರ ಮುಂದಕ್ಕೆ ಹೋಗ್ತೀಯಾ ಅಂತ ಹೇಳ್ತಾ ಇರ್ತಾರೆ. ನಕಾರಾತ್ಮಕ ಸಲಹೆಗಳನ್ನು ಕೂಡ ಕೆಲವರು ಕೊಡ್ತಾನೆ ಇರ್ತಾರೆ. ಮತ್ತು ಕೆಲ ತಂದೆ ತಾಯಿಯಂದಿರು ಎದುರು ಮನೆ ಹುಡುಗ ನೋಡಿದ್ರೆ ಬುದ್ಧಿ ನೋಡಿ ಆದರೂ ಬುದ್ಧಿ ಕಲ್ತ್ಕೋ ಎಂದು ಅರ್ಥವಿಲ್ಲದ ಹೋಲಿಕೆಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ನಿನ್ನ ಓದಿಗೆ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದೇವೆ ಗೊತ್ತಾ, ನೀನು ಫೇಲ್ ಆದರೆ ನಾವು ಸಾಲದ ಗುಂಡಿಗೆ ಬೀಳ್ತೀವಿ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಸ್ಕೂಲಿಗೆ ಸೇರಿಸಿ ಹಿಂಗಾಯ್ತಲ್ಲ ಅಂತ ಹೇಳ್ತಾರೆ. ಇಂಥ ಮಾತುಗಳು ತಿಳಿದೋ ತಿಳಿಯದೋ ಆಡುತ್ತಾ ಹಿರಿಯರು ಮಕ್ಕಳ ಮನಸ್ಸನ್ನು ಕಳವಳ ಪಡಿಸ್ತಾ ಇದ್ದೀರಾ. ದಯವಿಟ್ಟು ಅದನ್ನೆಲ್ಲ ಹಿರಿಯರು ಸ್ಟಾಪ್ ಮಾಡಿ. ಅದಕ್ಕೆ ಮಕ್ಕಳಿಗೆ ಉಪಯೋಗವಾಗುವಂಥ ಕೆಲವೊಂದು ಸೂತ್ರಗಳನ್ನು, ಕೆಲವೊಂದು ಅರ್ಥ ಇರುವಂಥ ಮಾತುಗಳನ್ನು ಮಾತ್ರ ಮಕ್ಕಳ ಮುಂದೆ ಮಾತಾಡಿ. ಅದಕ್ಕೊಂದೆರಡು ಸಲಹೆಗಳಿದ್ದಾವೆ. ಪರೀಕ್ಷೆಯಲ್ಲಿ ಪರೀಕ್ಷೆಗಳೆಲ್ಲ ಪ್ರಶ್ನೆಗಳೆಲ್ಲ ನೀವು ಓದಿದ ಪುಸ್ತಕದಲ್ಲೇ ಇರುತ್ತದೆ ಎಂಬ ಸತ್ಯ ಗ್ರಹಿಸಿ. ಪರೀಕ್ಷೆ ವೇಳೆ ಓದಿದ ಪ್ರತಿ ಪಾಠ ನೆನಪಿಗೆ ಬರುತ್ತೆ ಎಂದು ಪದೇ ಪದೇ ಮನಸ್ಸಿನಲ್ಲಿ ಅಂದುಕೊಳ್ಳುವಂತೆ ಮಾಡಿ. ಪದೇ ಪದೇ ಮನಸ್ಸಲ್ಲಿ ಅಂದ್ಕೊಳ್ಳುವಂತೆಯೇ ನೀವು ಮಾಡಬೇಕು. ನೀವು ನಿಮ್ಮ ಶಾಲೆಯಲ್ಲಿ ವಾರಕ್ಕೊಮ್ಮೆ ನೀಡುವ ಟೆಸ್ಟ್ಗಳಲ್ಲಿ ಬರೆದ ಪರೀಕ್ಷೆ ಅದೇ ರೀತಿ ಇದು ಕೂಡ ಪಬ್ಲಿಕ್ ಪರೀಕ್ಷೆ ಆಗಿರುತ್ತೆ. ವ್ಯತ್ಯಾಸವೇನೆಂದರೆ ದೊಡ್ಡ ಪರೀಕ್ಷೆಗಳಲ್ಲಿ ಹಾಲ್ ಟಿಕೆಟ್ ಕೊಡ್ತಾರಷ್ಟೇ ಅನ್ನೋ ಒಂದು ಮನೋಭಾವ ಮಕ್ಕಳಲ್ಲಿ ಬರೆಸೋ ರೀತಿ ನೀವು ಮಾಡಬೇಕು. ಹಾಗೆ ನೆಕ್ಸ್ಟು, ಪರೀಕ್ಷೆಯ ವೇಳೆ ಇಡೀ ಪಠ್ಯವನ್ನು ಪುಸ್ತಕವನ್ನು ಓದುವುದಕ್ಕಿಂತ ಸಾರಾಂಶ ಬರೆದುಕೊಂಡು ಓದಿದರೆ ಸಾಕು. ಅವಕಾಶ ಸಿಕ್ಕಾಗೆಲ್ಲ ಹಳೆ ಪ್ರಶ್ನೆ ಪತ್ರಿಕೆಗಳಿಗೆ ಉತ್ತರ ಬರೆಯುವುದು ಉತ್ತಮ ಒಂದು ಅನಿಸಿಕೆ ಆಗಿರುತ್ತೆ.
ಒಂದೇ ದಿನದಲ್ಲಿ 4-5 ವಿಷಯಗಳನ್ನು ದಯವಿಟ್ಟು ಓದೋಕೆ ಹೇಳಬೇಡಿ, ಮೆದುಳು ಗೊಂದಲಕ್ಕೆ ಸಿಲುಕಾಗತ್ತೆ. ಒಂದೇ ಸಮ 4-5 ಗಂಟೆ ಓದುವುದು ಕೂಡ ಒಳ್ಳೆಯದಲ್ಲ. 1 ಗಂಟೆ ಓದಿ 5 ನಿಮಿಷ ಅಥವಾ 10 ನಿಮಿಷ ವಿರಾಮ ಕೊಡಿ. ಆ ಸಮಯದಲ್ಲಿ ಓದು ನಿಮಿಷ ಮನೆಯ ಛಾವಣಿ ಕೂಡ ನೋಡ್ತಾ ನಡೆಯಿರಿ. ನಿಮಗೆ ಯಾವ ರೀತಿ ರಿಲ್ಯಾಕ್ಸ್ ಆಗುತ್ತೋ ಆ ರೀತಿ ರಿಲ್ಯಾಕ್ಸ್ ಆಗಿರೋಕ್ಕೆ ಮಕ್ಕಳಿಗೆ ನೀವು ತಿಳಿ ಹೇಳಿ. ಸ್ವಲ್ಪ ಸ್ಕೈ ವಾಕಿಂಗ್ ಮಾಡೋಕ್ಕೆ ಹೇಳಿ. ಉಳಿದ ಸಮಯದಲ್ಲಿ ಕೊಠಡಿ ಆ ಕಡೆ ಈ ಕಡೆ ಓಡಾಡೋಕ್ಕೆ ಹೇಳಿ. ಆಮೇಲೆ ನಿರಂತರವಾಗಿ ಓದೋಕ್ಕೆ ಶುರು ಮಾಡಲಿ. ಓದುವ ಸಮಯದಲ್ಲಿ TV, radio, tape ರೆಕಾರ್ಡರ್ಗಳನ್ನು ಸಂಪೂರ್ಣವಾಗಿ ಆಫ್ ಮಾಡಿ. ಅವು ನಿಮ್ಮ ಮನಸ್ಸನ್ನು ದಾರಿ ತಪ್ಪಿಸೋಕ್ಕೆ ಕಾರಣ ಆಗಿರುತ್ತೆ. ಬೇಕಾದರೆ ಲೈಟಾಗಿ ಇರುವಂಥ ಸಂಗೀತವನ್ನು ಧ್ವನಿ ಹಾಕಿಕೊಳ್ಳಿ. ಬೆಳಗ್ಗೆ ಎದ್ದಾಗಿನಿಂದ ನಿಮ್ಮ ಮನಸ್ಸು 16 ಗಂಟೆ ಏನು ಓದಿದರೂ ದಾಖಲಿಸಿಕೊಳ್ಳುವಂತೆ, ಅಂದರೆ ಬೆಳಗ್ಗೆ 6 ಗಂಟೆ ನಿದ್ದೆ ಮಾಡಿದ್ರೆ ಎದ್ದರೆ ರಾತ್ರಿ 10 ಗಂಟೆಯವರೆಗೂ ಓದಬಹುದು. ಆ ಬಳಿಕ ಓದಿದ್ದು ಮೈಂಡಲ್ಲಿ ದಾಖಲಾಗಬೇಕು ಅಲ್ವಾ, ಆವಾಗ ಮಾತ್ರ ಓದಿದೆಲ್ಲ ಯೂಸ್ ಆಗುತ್ತೆ ಅಂತ ಅರ್ಥ. ರಾತ್ರಿ ಮಲಗುವಾಗ 4-5 ನಿಮಿಷ ರಿಲ್ಯಾಕ್ಸ್ ಆಗಿ ಪರೀಕ್ಷಾ ಹಾಲಿನಲ್ಲಿ ಅದ್ಭುತವಾಗಿ ಬರೆದಿರುವಂತೆ ಕಲ್ಪಿಸಿಕೊಳ್ಳಿ. ಇದು ನಕಾರಾತ್ಮಕ ಸಲಹೆಗಳನ್ನು ಸಕಾರಾತ್ಮಕವಾಗಿ ಬದಲಾಯಿಸುವಂಥ ಒಂದು ಐಡಿಯಾ ಆಗಿರುತ್ತೆ. ರಾತ್ರಿ ಅದಕ್ಕೆ ಸಂಬಂಧಪಟ್ಟ ಕನಸುಗಳು ನಿಮಗೆ ಖಂಡಿತ ಬರುತ್ತೆ. ಬೆಳಗಿನ ಜಾವ ಎದ್ದು ಓದುವುದು ಒಳ್ಳೆಯದು. ಆ ಸಮಯದಲ್ಲಿ ಮೆದುಳು ಫ್ರೆಶ್ ಆಗಿರುತ್ತೆ. ಅದು ಎಲ್ಲರಿಗೂ ಕೂಡ ಗೊತ್ತಿದೆ. ಪ್ರತಿಯೊಬ್ಬರು ತಂದೆ ತಾಯಿಗೆ, ಮಕ್ಕಳಿಗೆ, ಹಿರಿಯರಿಗೆ ಇದೆಲ್ಲ ಅನುಭವ ಕೂಡ ಆಗಿರುತ್ತೆ. ಆ ಸಮಯದಲ್ಲಿ ಮೆದುಳು ಫ್ರೆಶ್ ಆಗಿರೋದ್ರಿಂದ ಏನೇ ಓದಿದ್ರೂ ಹೆಚ್ಚಾಗಿ ನಮ್ಮ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಅದನ್ನು ಬ್ರಹ್ಮ ಮುಹೂರ್ತ ಅಂತ ಕೂಡ ಕರೀತಾರೆ. ಕಂಬೈನ್ ಸ್ಟಡಿ ಒಳ್ಳೆಯದೇ, ಆದರೆ ಒಬ್ಬರಿಗಿಂತ ಹೆಚ್ಚು ಜನ ಇರಬಾರ್ದು. ಒಬ್ಬರಿಗೋ ಇಬ್ಬರಿಗೋ ಪರಸ್ಪರ ಸಹಕರಿಸುತ್ತಾ ಪ್ರಶ್ನೆಗಳನ್ನು ಹಾಕಿಕೊಳ್ಬೇಕು. ಒಬ್ಬರಿಗಿಂತ ಹೆಚ್ಚಾದರೆ ಹರಟೆ ಶುರುವಾಗುತ್ತೆ. ಅದು ನಿಮಗೂ ಗೊತ್ತಿರೋಂಥ ವಿಷಯ. ಇದು ಒಂದು ಸಲಹೆ ಅಂತ ನೀವು ತಗೋಬೇಕಷ್ಟೆ. ನೀವು ಓದುವ ವಿಷಯದಲ್ಲಿ ಸಬ್ಜೆಕ್ಟ್ ಕಷ್ಟ ಅನಿಸಿದ್ರೆ, ಯಾವ ಸಬ್ಜೆಕ್ಟ್ ಕಷ್ಟ ಅಂತ ಅನಿಸಿದ್ರೆ ಅದನ್ನು ಮೊದಲು ಓದಿ. ಆ ಪಾಠಗಳನ್ನು ನೆನಪಿಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಹೀಗೆ ನೀವು ಓದೋದು ನಿಮಗಿಷ್ಟ ಆಗಿರಬೇಕು. ಅದರಲ್ಲಿ ಇನ್ನೊಂದೆರಡು ಎಕ್ಸಾಂಪಲ್ಸ್ ಏನಪ್ಪ ಅಂತಂದರೆ, ಓದಲು ಕುಳಿತುಕೊಳ್ಳುವ ಮುನ್ನ ಕನಿಷ್ಠ 1 ಗಂಟೆ ನಾನು ಓದ್ತೀನಿ ಎಂಬ ನಿರ್ಣಯ ನೀವು ತಗೋಬೇಕು. ಮಧ್ಯದಲ್ಲಿ ನೀರು ಕುಡಿಬೇಕು, ಟಾಯ್ಲೆಟ್ಗೆ ಹೋಗಬೇಕು, ಪೆನ್ ತೊಗೋಬೇಕು, ಪೆನ್ಸಿಲ್ ತೊಗೋಬೇಕು, ಎರೇಸರ್ ತೊಗೋಬೇಕು, ಸ್ವಲ್ಪ ಹೊತ್ತು ಫೋನ್ ನೋಡಬೇಕು, ಯಾವುದೋ ಕಾಲ್ ಬಂತು, ಯಾರೋ ಕರೀತಾ ಇದ್ದಾರೆ, ಅದೆಲ್ಲ ಫುಲ್ ಸ್ಟಾಪ್ ಇಟ್ಟು ನಾನು ಒಂದು ಗಂಟೆ ಕಾಲ ಕಂಪ್ಲೀಟಾಗಿ ಓದ್ತೇನೆ ಅಂತ ಮನನ ನೀವು ಮಾಡ್ಕೋಬೇಕು. ನಾನು ಓದ್ತಾ ಇದ್ದೀನಿ, ನನ್ನ ಸುತ್ತಲ ಎನ್ವೈರ್ನಮೆಂಟ್ ಹೇಗಿರಬೇಕು ಅಂತ ವಿದ್ಯಾರ್ಥಿಗಳಾದವ್ರು ನೀವೇ ಅದನ್ನು ಅಳವಡಿಸ್ಕೋಬೇಕು. ಇನ್ನೊಂದು ಕೆಲವೊಂದು ಕಡೆ ಆಗಲಿಲ್ಲ ಅಂದರೆ ಪೇರೆಂಟ್ಸು ದಯವಿಟ್ಟು ಅವ್ರಿಗೆ ಸಪೋರ್ಟ್ ಮಾಡಿ ಓದುವಂಥ ಎನ್ವೈರ್ನಮೆಂಟ್ ಆಗಿರಬೇಕು. ಮನೆಗಳಲ್ಲಿ ಖಂಡಿತ ಎಲ್ಲರ ಮನೇಲೂ ಇದು ಇರೋವಂಥದ್ದೇ. ಪೇರೆಂಟ್ಸು ದಯವಿಟ್ಟು ಜಗಳ ಆಡಬೇಡಿ, ಅದು ಕಂಪ್ಲೀಟಾಗಿ ಮಕ್ಕಳ ಮೇಲೆ ಎಫೆಕ್ಟ್ ಆಗುತ್ತೆ. ಯಾರೋ ಗಂಡ ಅಥವಾ ಹೆಂಡ್ತಿ ಯಾರೇ ಆಗಲಿ ಒಬ್ರಿಗೊಬ್ರು ಸೋತ್ರೇ ಜೀವನ ಆಗೋದು. ಹಾಗಾಗಿ ಒಬ್ಬರು ಸೋತರೂ ಪರವಾಗಿಲ್ಲ, ದಯವಿಟ್ಟು ಮಕ್ಕಳ ಮುಂದೆ ಜಗಳ ಆಡಬೇಡಿ. ಅದೇನೇ ಇದ್ದರೂ ಮಕ್ಕಳು ಸ್ಕೂಲಿಗೆ ಹೋದಾಗ ಅವ್ರು ಇಲ್ಲದೇ ಇರೋ ಟೈಮಲ್ಲಿ ನೀವು ನೀವು ಬಗೆಹರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಅದ್ರ ಮೇಲೆ ಕಂಪ್ಲೀಟ್ ಎಫೆಕ್ಟು ಮಕ್ಳಿಗಾಗುತ್ತೆ. ಇದಿಷ್ಟು ಜ್ಞಾಪಕ ಶಕ್ತಿಗೆ ಒಂದೆರಡು ಸಲಹೆನ ಕೊಡ್ತಾಯಿದ್ದೀವಿ. ಈ ಆರ್ಟಿಕಲ್ಲು ತುಂಬ ಫೇಮಸ್ ಆದಂಥ ಆರ್ಟಿಕಲ್ಲು ಇದು. ಎಕ್ಸ್ಪೆಷಲಿ ವಿದ್ಯಾರ್ಥಿಗಳಿಗಂತಲೇ ಬರೆದಿದ್ದ ಆರ್ಟಿಕಲ್ಲು. ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿದ್ಯಾರ್ಥಿಗಳ ದಯವಿಟ್ಟು ಇದನ್ನು ಮತ್ತೊಮ್ಮೆ ಕೇಳಿ, ಕಂಪ್ಲೀಟಾಗಿ ಸ್ಟಡಿ ಮಾಡಿ, ಹೆಲ್ಪ್ ಆಗುತ್ತೆ ನಿಮಗೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಖುಷಿಯಾಗಿರಿ, ನೆಮ್ಮದಿಯಾಗಿರಿ.